Circle inspector Manjunath ಅವರು ಅದೇ ನಿರ್ಲಕ್ಷ್ಯ ಮಾಡಿದ್ದಾರೆ. ನಮಗೆ ನ್ಯಾಯ ಒದಗಿಸ್ಕೊಡಿಲ್ಲ, ಸ್ಟೇಷನಿಂದ ನಮಗೆ ನ್ಯಾಯ ಒದಗಿಸ್ಕೊಡಿಲ್ಲ, ತನಿಖೆ ತಗೊಂಡಿಲ್ಲ. ಹೆಸರು ಸಾದಪ್ಪ ಅಂತೇಳಿ, ನಮ್ಮದು ಬಂದು ಮಾಲೂರು ತಾಲೂಕು ಕೊರ್ಚನೂರು. ಅಲ್ಲಿಂದ ನನ್ನ ಮಗ ಭಾನುವಾರ ಬೆಳಗ್ಗೆ ಹದಿನೈದನೇ ತಾರೀಕು ಗಾಡಿ ಕೆಲ್ಸಕ್ಕೆ ಹೋಗ್ತೀನಿ ಅಂತೇಳಿ ಗಾಡಿ ತಗೊಂಡು ಹೋದರು. ಹೋಗಿ ಅಲ್ಲಿಂದನೂ ಅಚ್ಚಿಟ್ನಳ್ಳಿಗೆ ಹೋಗಿ ಅಲ್ಲಿ ರೂಮಲ್ಲಿ ಇದ್ದುಕೊಂಡು ಮಂಗಳವಾರ ಮಂಗಳವಾರ ಅಲ್ಲೇ ಇದ್ದುಕೊಂಡು ಮಂಗಳವಾರ ಸಾಯಂಕಾಲ ಎರಡು ಗಂಟೆಗೆ ಅಲ್ಲಿಂದನೂ ಕಾಣೆಯಾಗಿದ್ದಾನೆ. ಮಂಗಳವಾರ ಕಾಣೆಯಾಗಿದ್ದು, ಬುಧವಾರ ಬೆಳಗ್ಗೆ ಕಾಣೆಯಾಗಿರೋದು. ಬುಧವಾರ ಬೆಳಗ್ಗೆ ಕಾಣೆಯಾಗಿ ಎಲ್ಲೋಗಿದ್ನೋ ಎಲ್ಲಿ ಬಂದೋ ನಮಗೆ ಗೊತ್ತಿಲ್ಲ. ಆದರೆ ಗುರುವಾರ ಬೆಳಗ್ಗೆ ನಮಗೆ ಅಲ್ಲಿ ವಕ್ಕಲೇರಿ ಬಿಳಿ ಬಿಳಿ ಬೆಟ್ಟದಲ್ಲಿ ಗಾಡಿ ಸಿಕ್ಕಿದೆ. ಆದರೆ ಬಾಡಿ ಸಿಕ್ಕಿಲ್ಲ. ಹುಡುಕಾಡಿದರೆ ಬಾಡಿ ಸಿಕ್ಕಿಲ್ಲ ನಮಗೆ. ಆದರೆ ಅಲ್ಲಿಂದ ಆಮೇಲೆ ಮೂರು ದಿವಸ ಒಂದು ಮಾಲೂರು ಸ್ಟೇಷನ್ಗೆ ಹೋದರೆ ಅವರು ಕಂಪ್ಲೇಂಟ್ ತಗೊಂಡಿಲ್ಲ. ಅಲ್ಲಿಂದ ಕೋಲಾರ್ಗೆ ಬಂದರೆ ಅಲ್ಲಿ ಕಂಪ್ಲೇಂಟ್ ತಗೊಂಡಿಲ್ಲ. ಅಲ್ಲಿಂದ Vemagal ಸ್ಟೇಷನ್ಗೆ ಹೋದರೆ ಅಲ್ಲಿ ಶನಿವಾರ ಕಂಪ್ಲೇಂಟ್ ತಗೊಂಡ್ರು. ಭಾನುವಾರ ಮಧ್ಯಾಹ್ನ ಒಂದು ಗಂಟೆಗೆ ಎಫ್ ಐ ಆರ್ ಹಾಕಿದರು. ಎಫ್ ಐ ಆರ್ ಹಾಕಿ ಅವರು ತನಿಖೆ ಮಾಡಿಲ್ಲ ತನಿಖೆ ಮಾಡಿಲ್ಲ ತನಿಖೆ ಮಾಡಿದ್ರೆ ನಮ್ಮನ್ನ ನೆಗ್ಲೆಕ್ಟ್ ಮಾಡಿಬಿಟ್ರು. ಆದ್ದರಿಂದ ನಮಗೆ ಈಗ ನ್ಯಾಯ ಬೇಕು, ನ್ಯಾಯ ದೊರಕಿಸ್ಕೊಡ್ಬೇಕು ನಮಗೆ ಅಂತೇಳಿ ನಾವು ಮನವಿ ಮಾಡ್ತಾಯಿದ್ದೀರಿ, ಕೋರ್ಕೊತಾ ಇದ್ದೀವಿ. ಅದನ್ನು ಅವ್ರನ್ನ ತನಿಖೆ ಮಾಡಬೇಕು. ಕೊಲೆ ಅನ್ನೋದು ನಮಗೆ ಗೊತ್ತಾಗಿಲ್ಲ. ಆದರೆ ಆ ಹುಡುಗಿ ನನಗೆ ನನಗೆ ಮದುವೆ ಮಾಡ್ಕೊಬೇಕು ಅಂತೇಳಿ ಇದು ಮಾಡಿ ಅವಳೆ, ಇವನು ಮಾಡ್ಕೊ ಕೇಳಿರೋದು, ಆ ಹುಡುಗಿನ ಕೇಳಿರೋದು. ಆದರೆ ನಾನು ಮಾಡ್ಕೊಳಲ್ಲ ಅಂತೇಳ್ಬಿಟ್ಟು ಇವನು ಅಲ್ಲಿ ಅವತ್ತು ಶನಿವಾರದ ಇದು ಬುಧವಾರ ಬೆಟ್ಟಕ್ಕೆ ಕರ್ಕೊಂಡೋಗಿ ಇದು ತಾಲಿ ತಾಲಿ ಕಟ್ಟಕ್ಕೆ ಹೋಗವನೇ. ಆದರೆ ಆ ಹುಡುಗಿ ಕಟ್ಸ್ಕಲಿ ಕಟ್ಸ್ಕಟ್ಲಿಲ್ಲ, ನನಗೆ ಬೇಡ ಅಂತೇಳಿ ಅದನ್ನು ಕಿತ್ತು ಬ್ಯಾಗಲ್ಲಿ ಹಾಕ್ಕೊಂಡು ಇವನ ಪಾಡಿಗೆ ಇವನು ಹೊಲ್ಟೋಗ ಅವಳು ಹೊಲ್ಟೋಗವಳೆ. ಆದರೆ ಆವತ್ತು ಮಾರನೇ ದಿನ ಹತ್ತು ಗಂಟೆಗೆ ನನಗೆ ಫೋನ್ ಹಾಕಿದ್ಲು. ಗುರುವಾರ ದಿನ ಹತ್ತು ಗಂಟೆಗೆ ನನಗೆ ಫೋನ್ ಹಾಕಿದ್ಲು. ಫೋನ್ ಹಾಕೋದನ್ನು ನಿಮಗೆ ನಾನು ಸಾಯಕ್ಕೆ ಹೋಗ್ತಾ ಇದ್ದೀನಿ, ಬಿಳಿ ಬೆಟ್ಟದಲ್ಲಿ ಗಾಡಿ ಇದೆ ತಗೊಂಡೋಗು ಅಂತೇಳಿ ನನಗೆ ಲೊಕೇಶನ್ ಹಾಕವನೆ ನೀನು ಅಂತೇಳಿ ಹತ್ತು ಗಂಟೆಗೆ ನನಗೆ ಫೋನ್ ಮಾಡಿದ್ಲು. ನಾನು ಹೋದೆ. ಹತ್ತು ಗಂಟೆಗೆ ಹೋದರೆ ಆವಾಗ ಗಾಡಿ ಅಲ್ಲೇ ಇತ್ತು. ಓ ಗಾಡಿ ಅಲ್ಲೇ ಇತ್ತು. ಅಲ್ಲಿ ಕೆಳಗಡೆಯಿಂದ ಮೇಲೆ ಹೋಗಿ ಹುಡುಕ್ಲಾಡಿ ನೋಡಿದ್ರಿ ನಾವು. ಹುಡುಕ್ಲಾಡಿ ಹುಡುಕ್ಲಾಡಿ ನೋಡಿದ್ರು ನಮಗೆ ಎಲ್ಲಿ ಕಾಣಿಲ್ಲ. ಆಮೇಲೆ ಕಂಪ್ಲೇಂಟ್ ಕೊಟ್ಟರೆ ಅವರು ತನಿಖೆ ಮಾಡಿಲ್ಲ. Vemagal ಸ್ಟೇಷನ್ನಲ್ಲಿ ಸ್ಟೇಷನ್ಗೆ ಹೋಗಿದ್ರೆ ಮಂಜುನಾಥರ ಹತ್ರ ಮಾತಾಡಿದರೆ ನಮ್ಮ ಊರಿನವರೆಲ್ಲ ಸುಮಾರು ಒಂದು ಐದಾರು ಜನ ಹೋಗಿದ್ರೆ ಮಾತನಾಡಿದರೆ ಅವರು ತನಿಖೆ ತಗೊಂಡಿಲ್ಲ. ಅವತ್ತು ತನಿಖೆ ತಗೊಂಡಿದ್ದಿದ್ರೆ ನಮ್ಮ ಹುಡುಗ ಸಿಗ್ತಾಯಿತ್ತು, ಬಾಡಿ ಆದರೂ ಸಿಗ್ತಾಯಿತ್ತು ನಮಗೆ. ಆದರೆ ಅವರು ತನಿಖೆ ತಗೊಂಡಿಲ್ಲ, ತುಂಬ ನಿರ್ಲ ನಿರ್ಲಕ್ಷ್ಯ ಮಾಡಿದ್ದಾರೆ.
ಪೊಲೀಸರ ನಿರ್ಲಕ್ಷ್ಯನೇ ಕಾರಣ ಇದಕ್ಕೆ.
ಸರ್ಕಲ್ ಇನ್ಸ್ಪೆಕ್ಟ್ರು ಮಂಜುನಾಥ್ ಅವರು ಅದೇ ನಿರ್ಲಕ್ಷ್ಯ ಮಾಡಿದ್ದಾರೆ. ನಮಗೆ ನ್ಯಾಯ ಒದಗಿಸ್ಕೊಡಿಲ್ಲ, ಸ್ಟೇಷನಿಂದ ನಮಗೆ ನ್ಯಾಯ ಒದಗಿಸ್ಕೊಡಿಲ್ಲ, ತನಿಖೆ ತಗೊಂಡಿಲ್ಲ. ಕೊಲೆ ಆಗಿದೆ ಇದು ಅಂತೇಳಿ ನಮಗೆ ಅನ್ನಿಸ್ತಾ ಇದೆ.
ಎಷ್ಟು ಜನ ಮಕ್ಕಳು ನಿಮಗೆ?
ನಮಗೆ ಮೂರು ಜನ ಹೆಣ್ಣು ಮಕ್ಕಳು, ಒಬ್ಬನೇ ಗಂಡು ಮಗ. ಆ ಪರಿಸ್ಥಿತಿಯಲ್ಲಿ ನಾವು ಇದ್ದೀವಿ. ಆದರೆ ನಮಗೆ ಇವತ್ತು ನ್ಯಾಯ ಸಿಕ್ಕಿಲ್ಲ. ನಮಗೆ ನ್ಯಾಯ ಬೇಕು. ಕೂಲಿ ಮಾಡಿ ಇಪ್ಪತ್ತ್ನಾಲ್ಕು ವರ್ಷ ಕೂಲಿ ಮಾಡಿ ಮಗನ ಸಾಕಿ ದೊಡ್ಡದು ಮಾಡಿದರೆ, ಆದರೆ ಇವತ್ತು ಮಗನ ಸಿಕ್ಕಿಲ್ಲ ನನಗೆ. ತನಿಖೆ ತಗೊಂಡಿಲ್ಲ ಅವರು, ನಮಗೆ ನ್ಯಾಯ ಒದಗಿಸ್ಕೊಡಿಲ್ಲ. ನಮಗೀಗ ನ್ಯಾಯ ಬೇಕು.
ಕ್ರಮ ಕ್ರಮ ತಗೊಂಡು ನಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕು ಅವರು. ಎಲ್ಲೋ ಇದ್ದಾನೆ ಬರ್ತಾನೆ, ಎಲ್ಲೋ ಇದ್ದಾನೆ ಬರ್ತಾನೆ ಅಂತೇಳಿ ನಾವು ಇಷ್ಟು ದಿವಸ ನಿನ್ನೆ ಗಂಟ ನಿನ್ನೆ ಮೊನ್ನೆ ಗಂಟ ಅಂದ್ಕೊಂಡಿದ್ವಿ. ಆದರೆ ಮೊನ್ನೆ ನಮಗೆ ಕ ಪೊಲೀಸವರಿಂದನೇ ಫೋನ್ ಬಂತು. ಆದರೆ ಬಾಪ ಯಾರ್ದೋ ಬಾಡಿ ಇದೆ ನೋಡಿ ನಿಮ್ಮದೇನೋ ಅಂತೇಳಿ ಹೇಳಿದರು. ಆವಾಗ ನಾವು ಹೋದರೆ ನಮ್ಮದು ಅಲ್ಲಿ ಬಾಡಿ ನಮಗೆ ಕಾಣಿತು, ನಮ್ಮದೇ ಅಂತೇಳಿ ಒಪ್ಕೊಂಡ್ರೆ ಆವಾಗ ಪೊಲೀಸರು ಬಾಡಿ ತಗೊಂಬಂದರು. ಬಾಡಿ ತಗೊಂಬಂದು ನಿನ್ನೆ ಬಲವಂತವಾಗಿ ಕೇಸ್ ಬರ್ಕೊಂಡು ಬಲವಂತವಾಗಿ ಏನೇನೋ ಅವರು ಏನೋ ಬರ್ಕೊಂಡವ್ರೆ, ಅದು ನನಗೆ ಗೊತ್ತಾಗಿಲ್ಲ, ಏನು ಬರ್ಕೊಂಡವ್ರೆ ಗೊತ್ತಾಗಿಲ್ಲ. ಆದರೆ ಅಲ್ಲಿಂದನೂ ಎಫ್ I ಇದು ಪೋಸ್ಟ್ ಮಾರ್ಟಮ್ ಆರು ಗಂಟೆಗೆ ಪೋಸ್ಟ್ ಮಾರ್ಟಮ್ ಮಾಡಿ ನಿನ್ನೆ ಹತ್ತು ಗಂಟೆಗೆ ನಮಗೆ ಬಾಡಿ ಕೊಟ್ಟರು. ಬಾಡಿ ತಗೊಂಡೋಗಿ ನಾವು ಇದು ಮಾಡ್ಕೊ ದಫನ ಮಾಡ್ಕೊಂಡಿದ್ದೀರಿ. ಮಾಡಿಕೊಂಡು ಈಗ ನಾವು ಏನೋ ಕಾರ್ಯ ಮುಗಿಸ್ಕೊಂಡು ಮುಂದೆ ಬಂದಿದ್ದೀರಿ. ಇವತ್ತು ನಮಗೆ ನ್ಯಾಯ ಬೇಕು, ನಮಗೆ ನ್ಯಾಯ ಪೊಲೀಸರಿಂದ ನಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕು.
ನನ್ನ ಹೆಸರು ಅನಿಲ್ ಕುಮಾರ್ ಅಂತ. ನಮ್ಮ ಹೆಂಡತಿಯ ತಮ್ಮ, ನನ್ನ ಮಾವನ ಮಗ ಆಗಿದ್ದ ಇವನು ನನ್ನ ಜೊತೆ ತುಂಬ ಸ್ನೇಹಿತವಾಗಿದ್ದ. ಇವನು ಈ ನಡೀಲಿ ಅಂದರೆ ಕೆಲವು ದಿನಗಳ ಹಿಂದೆ ಮಿಸ್ಸಿಂಗ್ ಕೇಸು ಮಿಸ್ಸಿಂಗ್ ಕೇಸು ನಮ್ಮ ಮಾವರು ನನಗೆ ಹೇಳಿದರು, ಒಂದು ದಿನ ಮುಂಚೆ ಹೇಳಿದರು. ಮಾವ ಅಲ್ಲೂ ಏನೂ ಇಲ್ಲ ಬಿಡು, ಇಲ್ಲೆಲ್ಲೋ ಹೋಗಿರ್ತಾನೆ ಬರ್ತಾನೆ ನಮ್ಮ ಆಸೆ ಇತ್ತು. ಇವರು ನಮ್ಮ ಮಾವರು ವೇಮಗಲ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕಂಪ್ಲೇಂಟ್ ಕೊಟ್ಟು ಅಲ್ಲಿ ಯಾರು ನನಗೆ ಗೊತ್ತಿಲ್ಲ, ಮಂಜುನಾಥ್ ಅಂತೆ ಎನ್ಕ್ವೈರಿ ಮಾಡಿಸಿದ್ದಾರೆ. ಅವರ ನಿರ್ಲಕ್ಷ್ಯ ಕೊಟ್ಟು ನಲವತ್ತು ಆಲ್ಮೋಸ್ಟ್ ನಲವತ್ತೆಂಟು ದಿನ ಮೇಲಾಗಿದೆ, ನಲವತ್ತು ನಲವತ್ತೈದು ದಿನ ಆಗಿದೆ. ಅವನು ಈಗ ನಮಗೆ ಸಿಕ್ಕಿರೋ ಪೊಸಿಷನಲ್ಲಿ ನಮಗೆ ಕರುಳು ಕಿಳ್ಚ ಇದೆ, ನೋಡೋಕ್ಕಾಗ್ತಾಯಿಲ್ಲ ನಮ್ಮ ಕೈಯಲ್ಲಿ. ಆ ಬಾಡಿನ ನಾವು ಹೆಂಗೆ ಇವರು ಪೊಲೀಸರು ನಿರ್ಲಕ್ಷ್ಯ ಮಾಡಿದ್ದಾರೆ. ಒಂದು ಆ ತನಿಖೆ ಮಾಡಬೇಕಾಗಿತ್ತು. ಮತ್ತು ನಮ್ಮ ಮಾವವರು ಮತ್ತು ನಮ್ಮ ಅಣ್ಣ, ನಮ್ಮ ಚ ಇನ್ನೊಬ್ಬ ಅಣ್ಣವರು ಹೋಗಿ ಆ ಹುಡುಗಿ ಮೇಲೆ ಎನ್ಕ್ವೈರಿ ಕೇಸ್ ಬೇಡ, ಎನ್ಕ್ವೈರಿ ಮಾಡೋಕೆ ಹೇಳಿದ್ದಾರೆ. ಎನ್ಕ್ವೈರಿ ಮಾಡಿಲ್ಲ. ಯಾಕೆ ಮಾಡಿಲ್ಲ? ಎನ್ಕ್ವೈರಿ ಮಾಡ್ಬೋದಾಗಿತ್ತು. ಅವರಿಂದ ಒಂದು ಇನ್ಫಾರ್ಮೇಷನ್ ಸಿಗೋದು. ನಾವು ಕೊಳೆತ ಕೊಳೆತ ಇದ್ರಲ್ಲಿ ಸ್ಥಿತಿಯಲ್ಲಿ ಶವನ ನಾವು ತಂದಿದ್ದೀವಿ. ನಮ್ಮ ಮನಸ್ಸು ದುಃಖ ಮುಗಿಲು ಮುಟ್ಟಿದೆ. ನಾವು ಹೇಗೆ ಪೊಲೀಸರ ನಿರ್ಲಕ್ಷ್ಯ ಕಾರಣ. ಮತ್ತು ನಮ್ಮ ಮಾವವರು ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಪೊಲೀಸ್ ಇಲ್ಲಿ ಮಾಲೂರಲ್ಲಿ.
ಲವ್ ಇತ್ತಾ?
ಹಾಂ, ಲವ್ ಇತ್ತಂತೆ.
ಹುಡುಗಿ ಯಾರು?
ಹುಡುಗಿ ಚಿಕ್ಕೋಡ್ತಿರೋ ಮಾಲೂರು ತಾಲೂಕಲ್ಲಿ ಚಿಕ್ಕೋಡ್ತಿರೋ.
ಚಿಕ್ಕಡ್ತೂರು, ಮಾಲೂರು ತಾಲೂಕು ಚಿಕ್ಕಡ್ತೂರು.
ನಮಗೆ ಇನ್ಫಾರ್ಮೇಷನ್ ಯಾವುದೂ ಇಲ್ಲ.
ಇವಳಿಗೂ ಅವ್ನಿಗೆ ಹೆಂಗ್ ಪರಿಚಯ?
ಪರಿಚಯ ಅಂದರೆ ರಿಲೇಷನ್ ರಿಲೇಷನ್ ಚಿಕ್ಕಾಡ್ತೂರಂತೆ ರಿಲೇಷನ್. ನನಗೆ ಅದ್ರ ಬಗ್ಗೆ ಪೂರ್ತಿ ಇನ್ಫಾರ್ಮೇಷನ್ ಇಲ್ಲ. ಇವಳಿಗೆ ಇವರು ಆಗ ಎಲ್ಲ ಜೊತೆಯಲ್ಲಿ ಓಡಾಡಿದ್ದಾರೆ ಸುಮಾರು ವರ್ಷ ಹಿಂದೆ, ಎರಡು ವರ್ಷ ಅಪ್ರಾಕ್ಸ್. ನನಗೇನು ಪೂರ್ತಿ ಇನ್ಫಾರ್ಮೇಷನ್ ಇಲ್ಲ. ಆಗಿಂದ ಜೊತೆಯಲ್ಲಿದ್ದಾರೆ. ಇವನು ಹೋಗಿ ಆ ಹುಡುಗಿನ ಕೇಳಿದ್ದಾರೆ ಮದುವೆ ಮಾಡ್ಕೊಳ್ಳೋಣ ಅಂತ. ಇವರು ಒಪ್ಪಿಲ್ಲ. ಮೂರು ನಾಲ್ಕು ಜನ ಎಲ್ಲ ಜೊತೇಲಿ ಸುತ್ತಿದ್ದಾರಂತೆ. ಸೊ ಏನೋ ನಮ್ಮ ಅಣ್ಣ ಒಬ್ರು ಹೇಳಿದರು, ಇವಪ್ಪ ಈ ಥರ ನನಗೆಲ್ಲ ಫೋನ್ ಮಾಡಿದರು. ನಮ್ಮ ಮಾವನ ಕೇಳಿದೆ. ನಮ್ಮ ಮಾವ ನಾವು ಕೇಳಿದಾಗ ಇಲ್ಲ ಜೊತೇಲಿ ಓಡಾಡ್ತಾ ಇದ್ದಾರೆ, ಇಲ್ಲ ಅದು ನಾವು ಕಂಟ್ರೋಲ್ ಮಾಡ್ತೀವಿ ಅಂದರೆ. ಈಗ ಮತ್ತೆ ಇವನು ಕೆಲ್ಸಕ್ಕೆ ಹೋಗಿದ್ದಾನೆ ಎಲ್ಲಿ, ಅಲ್ಲಿ ಯಾವುದೋ ನೀರು ನೀರು ಹೊಡಿತಾ ಇದೆ ಅಂತೆ, ಅದು ಯಾವುದೋ ಕಂಪ್ನಿಯಲ್ಲಿ.
ಆಗ ಹೋದಾಗ ನಮ್ಮ ಮಾವನಿಗೆ ಅವತ್ತು ಗೊತ್ತ ಹೋಗಿ ಮತ್ತೆ ಅವನು ಇನ್ನು ತಿರುಗಿ ಬರಲೇ ಇಲ್ಲ. ಪೊಲೀಸರಿಗೆಲ್ಲ ಮಾಡಿದ್ದಾರೆ, ಮತ್ತು ಅಲ್ಲಿ ಹೋದ್ರೆ ಇಲ್ಲಿ ಕಳಿಸ್ತಾರಂತೆ ರೂರಲ್ಗೆ, ರೂರಲಿಂದ ಮಾಲೂರು ಕಳಿಸ್ತಾರಂತೆ, ಮಾಲೂರಿಂದ ಮತ್ತೆ ಇಲ್ಲಿ ಕಳಿಸ್ತಾರಂತೆ ವೇಮಗಲ್ಗೆ. ಯಾವುದೇ ಪೂರ್ತಿಯಾಗಿ ತನಿಖೆ ಮಾಡಿಲ್ಲ. ಈಗ ನಮಗೆ ಕೊಳೆತ ರೀತಿಯಲ್ಲಿ ಶವ ಸಿಕ್ಕಿದೆ. ಯಾರು ರೆಸ್ಪಾನ್ಸಿಬಲ್? ನಮಗೆ ನ್ಯಾಯ ಬೇಕು.
ಈಗ ಏನಾಗಿದೆ ಅಂತ ಹೇಳ್ತೀರಾ ನೀವು?
ಏನಾಗಿದೆ? ನಮಗೆ ಕೊಲೆ ಅನುಮಾನಾಸ್ಪದ ಇದೆ, ಕೊಲೆ ಆಗಿರ್ಬೋದು ಅನ್ನೋ ಅನುಮಾನಾಸ್ಪದ. ಅದು ಪೊಲೀಸರು ತನಿಖೆ ಮಾಡಿ ನಮಗೆ ನ್ಯಾಯ ನೀತಿವಾದ ನಮಗೆ ಕಾನೂನುಬದ್ಧವಾಗಿ ನಮಗೆ ಇದು ಕೊಡಿಸ್ಬೇಕು, ನ್ಯಾಯ ಕೊಡಿಸ್ಬೇಕು.